ನಾನು ವಾಕ್ ಹೊರಟ ತಕ್ಷಣವೇ ಅಪ್ಪು ಮಹಾರಾಜ್ ಜೊತೆಗೆ ಬರ್ತಾನೆ. ನೋಡಿ, ನಮ್ಮನೆ ಹಿಂಗೆ ಅಂದರೆ ಇಲ್ಲಿ ಹೊಳೆ, ನಮ್ಮ ಪಿಳ್ಳೆಗಳು ಇಲ್ಲಿದ್ದಾರೆ.
ನೋಡಿ ಅಲ್ಲಿ ದೋಣಿ, ಎರಡೆರಡು ದೋಣಿ. ನಮ್ಮನ್ನಾದ್ರೂ ಹತ್ಕೊಂಡು ಹೋಗ್ಬೋದಿತ್ತಲ್ವಾ? ಈಗ ನಾವು
ನೋಡಿ, ತೆಪ್ಪದಲ್ಲಿ ಮೀನು ಹಿಡಿಯೋಕ್ಕೆಲ್ಲ ಬರ್ತಾರೆ. ಇಲ್ಲಿ ಮಧ್ಯ ಮಧ್ಯ ಬಾಲ್ಸ್ ಎಲ್ಲ ಕಾಣ್ತಾ ಇದೆಯಲ್ಲ, ಅದೆಲ್ಲ ಬಲೆ ಹಾಕಿರ್ತಾರೆ ಮೀನು ಹಿಡಿಯೋದಕ್ಕೆ ಅಂತ.
ದೋಣಿ ಮಾಮ ಇಲ್ಲಿ ಬನ್ನಿ, ದೋಣಿ ಮಾಮ ಇಲ್ಲಿ ಬನ್ನಿ.
ಇಲ್ಲೇನು ನೀರು ಕಾಣ್ತಾ ಇದೆ, ಇದೆಲ್ಲ ನಮ್ಮ ಫ್ಯಾಮಿಲಿಗೆ ಸೇರಿರೋಂತಹ ಗದ್ದೆಗಳಿವು. ಇಲ್ಲೊಂದು ಲಾಸ್ಟ್ ಒಂದು ನೀರಲ್ಲಿ ಕಾಣಿಸುತ್ತಲ್ಲ ಮರ,
ದೋಣಿ ಇಲ್ಲಿ ಬನ್ನಿ.
ಒಂದು ಮೂವತ್ತು ಅಡಿ ಆಳ ಇದೆ ನೀರಿಲ್ಲಿ.
ದೋಣಿ
ಇಲ್ಲಿ ಮತ್ತು ಈ ಸೈಡಿಗೆಲ್ಲ ಬರೋ ಜಮೀನಷ್ಟು ನಮ್ಮ ಫ್ಯಾಮಿಲಿ ಸೇರಿದ್ದಂತೆ.
ದೋಣಿ
ಇವಾಗ ಇಲ್ಲಿ ತೋಟ ಹಾಕೋದಕ್ಕಾಗಿ ಎಲ್ಲ ಜಾಗನ ಅಕೇಶ ಮರ ಇದ್ದಿದ್ದೆಲ್ಲ ತೆಗ್ಸಿದ್ದೀವಿ ಈಗ.
ಇಲ್ಲಿ ಬನ್ನಿ.
ಅಪ್ಪು ಮಹಾರಾಜ್, ಸಾನು,
ಆಗಲ್ಲ ಅಮ್ಮ.
ಏನು
ಇರಿ ಇರಿ ಇರಮ್ಮ, ನಾನು ಒಂದ್ಸತಿ ಬರಲಿ ಟ್ರೈ ಮಾಡ್ತೀನಿ. ನೋಡಿ ಗಾಯ್ಸ್, ಮೊದ್ಲಿನ ಥರ ಇದ್ದಿದ್ರೇನೆ ಚಂದ. ನೋಡಿ ಎಲ್ಲ ಕಟ್ ಕಟ್ ಮಾಡಿ ಕುತ್ಕೊಂಡ್ಬಿಟ್ಟವ್ರೆ. ನೋಡಿ ಇಲ್ಲಿ ಎಷ್ಟು ಮರಳು ಹಾಕಿದ್ದಾರೆ. ಅವೇ ಅವೇ ಸರಿಯಲೇ, ನಾ ಬರ್ತೀನಿ. ಅಯ್ಯಪ್ಪ. ನೋಡಿ ಗಾಯ್ಸ್, ಇನ್ನ ಅಲ್ಲಿ ಮಠ ಹಿಂಗೆ ಹಾರ್ಕೊಂಡು ಹೋಗ್ಬೇಕು. ಏ ಸರಿಯಲ್ಲೇ, ನೀವು ಒಬ್ಬನ್ ಬಾಲ ಬಿಟ್ಕೊಂಡು ಇಲ್ಲೇ ಬಂದೆ.
ಅವಳು ಬಾ ಬಾ ಮಗ.
ಇಬ್ರು ಆ ಥರ ಒಂದು ಡ್ರೆಸ್ ಹಾಕೊಂಡಿದ್ದಾರೆ, ಟೀ ಶರ್ಟ್.
ಅಮ್ಮ,
ಏನ
ನೀವು ಬಾ, ಸರ ಸರ ಬನ್ನಿ, ಕರ್ಕೊ ಬಾರೆ.
ಇಲ್ಲೊಬ್ಬನು ನೋಡ್ರಿ ನನ್ನ ಪಕ್ಕಕ್ಕೆ. ಅಪ್ಯ ಅಪ್ಯ,
ನಾನು ಅದಕ್ಕೆ ಸರಿ.
ಆ ಮರ ಗಟ್ಟಿ ಇಲ್ಲ ಮಗ, ಹಿಡ್ಕೋಬೇಡ ಅದನ್ನ, ಹಿಡ್ಕೋಬೇಡ ಹಿಡ್ಕೋಬೇಡ ಅದನ್ನ.
ಈಗ ನೋಡಿ ಗಾಯ್ಸ್, ನಾನು ನಮ್ಮ ಚಿಕ್ಕಿಗಿಂತ ಫಾಸ್ಟ್. ಓಯ್, ಹೆಂಗ್ ಬರ್ತೀನಿ ಅಂತ.
ನೀನು ಫಾಸ್ಟಾಗಿ ಬರೋದ್ ಬೇಡ, ನೀಟಾಗಿ ಬಾ. ಕೈ ಕಾಲು ಹುಷಾರು.
ಓಯ್ ಸೊಗ್ಗ. ಕೊನೆಗೂ ಹಿಂಗೆ ಅನಿಸ್ತೈತಿ.
ಹುಲ್ ತಿನ್ನುವ ಅಪ್ಪಣ್ಣ.
ಹಿಂಗಿದೆ, ಹಿಂಗ್ ಮಾಡಿಂದ ಹಿಂಗ ಬರತ್ತೆ. ಅಮ್ಮ.
ಯಾರದು ಕೊಟ್ಟದು?
ಗುಂಟ್ರಲ್ಲೇ
ಓ, ಅವ್ರು ನಮಗೆ ಕೊಡ್ಲ.
ಈ ಬಾಸ್ ಬಿಟ್ಟು ತಗ್ಲಲ್ಲ.
ಹಾಂ, ನೀವು ಅಲ್ಲಿ ಹೋಗ್ಕೊಂಡು ಈಗ
ಗೊತ್ತಾಗ್ತಾ.
ಏನಾಯ್ತು? ಕೂತ್ಕೊಳ್ಳಿ ಬಾ, ಕೂತ್ಕೊಳ್ಳ. ಏಯ್ ಬಾ, ಕೂತ್ಕೊಳ್ಳ ಕೂತ್ಕೊಳ್ಳ. ಹ್ಞೂ.
ಹಸಿ ಅಡಿಕೆ ಎಲ್ಲ ಒಣಸಿದ್ದಾರೆ ಇಲ್ಲಿ.
ಯಾರೀಗ ಅಮ್ಮಿಗ?
ನಾವೀಗ ಇವ್ರ ಮನೆ ಹತ್ರ ಇದ್ದೀವಿ. ಇವ್ರ ಮನೆಯಿಂದ ಕೆಳಗೆ ಹಿಂಗೆ ಹೊಳೆ ನೋಡಿ, ಕತ್ತ ಕಾಣಿಸುತ್ತೆ.